ಕುಜ ಅಂದರೆ ಮಂಗಳಗ್ರಹ ಏಪ್ರಿಲ್ ಇಪ್ಪತ್ಮೂರು ರಂದು ಮೀನ ರಾಶಿಯನ್ನು ಪ್ರವೇಶಿಸಲಿದೆ. ಈಗಾಗಲೇ ಮೀನ ರಾಶಿಯಲ್ಲಿ ರಾಹು ಸಂಚಾರ ಮಾಡುತ್ತಿರುವುದರಿಂದ ಮಂಗಳ ಹಾಗೂ ರಾಹು ಸಂಯೋಗವಾಗಲಿದೆ. ಇದರಿಂದ ಅಂಗಾರಕ ಯೋಗ ಉಂಟಾಗುತ್ತದೆ. ಈ ಅಂಗಾರಕ ಯೋಗವನ್ನು ಜ್ಯೋತಿಷ್ಯದಲ್ಲಿ ಅಪಾಯಕಾರಿ ಅಂತ ನಂಬಲಾಗಿದೆ. ಪರಿಹಾರವಾಗಿ ದುರ್ಗಾರಾಧನೆ, ಹನುಮನ ಆರಾಧನೆ ಮಾಡಿ, ಸಾಧ್ಯವಾದರೆ ಹೋಮ ಹವನ ಮಾಡಿಸಿ, ಇಲ್ಲದಿದ್ದಲ್ಲಿ ಸಾಂಬ್ರಾಣಿ ಅಥವಾ ನಿಮಗಿಷ್ಟವಾದ ಧೂಪವನ್ನು ಮನೆಯಲ್ಲಿ ಎರಡು ಹೊತ್ತು ಹಾಕಿ. ರಾಶಿಗಳ ಮೇಲೆ ಇವರ ಪರಿಣಾಮ ತಿಳಿಯೋಣ. ಮಿಥುನ ರಾಶಿ. ಮಿಥುನ ಲಗ್ನಕ್ಕೆ ಕುಜ ರಾಹು ಯುತಿ ಹತ್ತನೇ ಮನೆಯಲ್ಲಿ ನಡೆಯುತ್ತಿದ್ದು ಮಿಶ್ರ ಫಲಗಳನ್ನು ಕೊಡಲಿದೆ. ಮೊದಲ ವಾರದಲ್ಲಿ ಎಲ್ಲಾ ಚೆನ್ನಾಗಿ ನಡೆಯುತ್ತಿದ್ದು ನಂತರದಲ್ಲಿ ವೃತ್ತಿಗೆ ಸಂಬಂಧಪಟ್ಟ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳದಿರೋದು ಉತ್ತಮ. ವೃತ್ತಿ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿ ಮತ್ತು ಮೇಲಾಧಿಕಾರಿಗಳ ಜೊತೆ ನಿಮ್ಮ ಪ್ರವರ್ತನೆ ಬಗ್ಗೆ ಗಮನವಿರಲಿ. ಮೇ ಹದಿನೆಂಟರ ಆಸುಪಾಸಲ್ಲಿ ಎಲ್ಲಾ ವಿಷಯದಲ್ಲೂ ಎಚ್ಚರದಿಂದಿರಬೇಕು. ಕುಟುಂಬದಲ್ಲಿ ವಾತಾವರಣ ಬಿಗಡಾಯಿಸಬಹುದು. ನಿಮ್ಮ ಮಕ್ಕಳೊಡನೆ ವಾಗ್ವಿವಾದ ನಡೆಯಬಹುದು. ಸ್ವಲ್ಪ ತಾಳ್ಮೆ ವಹಿಸಿ. ಏನನ್ನಾದರೂ ಸಾಧಿಸುವ ಮನಸ್ಥಿತಿ ಬರುತ್ತೆ, ಹಾಗೆ ಇಂಪಲ್ಸಿವ್ನೆಸ್ ಕೂಡ ಇರುತ್ತದೆ. ಹಾಗಾಗಿ ವೃತ್ತಿ ಸ್ಥಳದಲ್ಲಿ ಜಗಳ, ವಾದ ವಿವಾದಗಳು ಆಗಬಹುದು. ಹೊಸದಾಗಿ ಗಾಡಿ, ಕಾರು, ಮನೆ ಖರೀದಿ ಅಥವಾ ಮನೆ ಶಿಫ್ಟ್ ಮಾಡುವ ಯೋಚನೆಯನ್ನು ಮುಂದೂಡುವುದು ಉತ್ತಮ. ಈ ಸಮಯದಲ್ಲಿ ನಿಮಗೆ ತುಂಬಾ ಕೋಪ ಇರುತ್ತೆ ಮತ್ತು ನಿಮ್ಮ ಗುಪ್ತ ಶತ್ರುಗಳು ಆಕ್ಟಿವ್ ಆಗಿರುತ್ತಾರೆ. ಹಾಗಾಗಿ ಎಲ್ಲದರ ಮೇಲೂ ಗಮನವಿರಲಿ. ಅಧಿಕಾರಿಗಳೊಡನೆ ಮನಸ್ತಾಪಗಳು ಆಗಬಹುದು, ಎಚ್ಚರ. ಲೋ ಪ್ರೊಫೈಲ್ ಮೇಂಟೈನ್ ಮಾಡಿದರೆ ಒಳಿತು. ಕಟಕ ರಾಶಿ. ಕಟಕ ಲಗ್ನಕ್ಕೆ ಮನೆಯಲ್ಲಿ ಕುಜ ರಾಹು ಯುತಿ ನಡೆಯುತ್ತಿದ್ದು ಮೊದಲ ವಾರ ಒಳ್ಳೆಯ ಫಲಿತಾಂಶ ನೀಡುವುದು. ದೂರ ಪ್ರಯಾಣ ಮಾಡುವ ಸಂಭವವಿದೆ. ಅದು ವಿದೇಶಕ್ಕೂ ಆಗಬಹುದು ಅಥವಾ ತೀರ್ಥಯಾತ್ರೆ ಪ್ರಯಾಣ ಮಾಡಬಹುದು. ದೂರ ಪ್ರಯಾಣದಲ್ಲಿ ಸಮಸ್ಯೆಗಳು ಬರಬಹುದು. ಈ ಸಮಯದಲ್ಲಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ವಿದ್ಯಾರ್ಥಿಗಳು ದುಡುಕಿ ನಿಮ್ಮ ಮುಂದಿನ ಉನ್ನತ ವಿದ್ಯಾಭ್ಯಾಸಕ್ಕೆ ಕೋರ್ಸುಗಳನ್ನು ಮೇ ಹದಿನೆಂಟರ ಆಸುಪಾಸಲ್ಲಿ ತೀರ್ಮಾನಿಸುವುದು ಬೇಡ, ಏಕೆಂದರೆ ನಂತರದಲ್ಲಿ ನಿಮ್ಮ ನಿರ್ಧಾರ ಪಶ್ಚಾತ್ತಾಪಕ್ಕೆ ಗುರಿ ಮಾಡಬಹುದು. ಮನೆಯವರೊಡನೆ ಮತ್ತೆ ನೆರೆಹೊರೆಯವರೊಡನೆ ವ್ಯವಹರಿಸುವಾಗ ಎಚ್ಚರವಿರಲಿ. ಮಾತಿನ ದುಡುಕಿನಲ್ಲಿ ಸಂಬಂಧಗಳು ಕೆಡಬಹುದು. ನಿಮ್ಮ ಅನಿಸಿಕೆಗಳಿಗೆ ಹಿರಿಯರ ಸಲಹೆ ಮತ್ತು ಆಶೀರ್ವಾದ ಪಡೆಯುವುದು ಉತ್ತಮ. ಅಧಾರ್ಮಿಕ ವಿಷಯಗಳಿಂದ ದೂರವಿರಿ. ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಯೋಚಿಸುತ್ತಿರುವವರಿಗೆ ಜೂನ್ ಒಂದರವರೆಗೆ ಅಡೆತಡೆಗಳು ಬರುವುದು. ಈ ಸಮಯದಲ್ಲಿ ಸ್ಟಾಕ್ ಮಾರ್ಕೆಟ್ ವ್ಯವಹಾರದಿಂದ ದೂರವಿರಿ. ಅಲ್ಲಿನ ಏರುಪೇರುಗಳಿಂದ ನಷ್ಟವಾಗುವುದು. ಹಿರಿಯ ಒಡಹುಟ್ಟಿದವರೊಡನೆ ವಾಗ್ವಾದಗಳಾಗಬಹುದು. ವಿದೇಶಿ ವ್ಯವಹಾರ ಲಾಭದಾಯಕವಾಗುವುದು. ಅನಗತ್ಯ ಅಗ್ರೇಷನ್ನಿಂದ ನೀವು ವೃತ್ತಿ ಸ್ಥಳದಲ್ಲಿ ಸಮಸ್ಯೆಗಳನ್ನು ತಂದುಕೊಳ್ಳುವಿರಿ.
ಮನೆಯಲ್ಲಿ ಹಿರಿಯರ ಮತ್ತು ವೃತ್ತಿಯಲ್ಲಿ ಮೇಲಾಧಿಕಾರಿಗಳ ಜೊತೆ ವಿವಾದ ಇರುವುದು. ಬೇರೆಯವರ ಕೆಲಸದಲ್ಲಿ ತಲೆ ಹಾಕದಿರುವುದು ಉತ್ತಮ. ಕೋಪದ ಮೇಲೆ ನಿಗ್ರಹವಿರಲಿ. ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸಿನೆಸ್, ಎನರ್ಜಿ ಸೆಕ್ಟರ್ಗಳು, ಆರ್ಮಿ ಅವರಿಗೆ ಉತ್ತಮ ಸಮಯ. ಯಾವುದೇ ಹೂಡಿಕೆ ಅಥವಾ ಹೊಸ ಪಾರ್ಟ್ನರ್ಶಿಪ್ ಬಿಸಿನೆಸ್ ಮಾಡದಿರುವುದು ಉತ್ತಮ. ಸಿಂಹರಾಶಿ ಸಿಂಹ ಲಗ್ನಕ್ಕೆ ಕುಜ ರಾಹು ಯುತಿ ಎಂಟನೇ ಮನೆಯಲ್ಲಿ ನಡೆಯುತ್ತಿದೆ. ಈಗಾಗಲೇ ಶನಿ ಏಳನೇ ಮನೆ ಹಾಗೂ ಗುರು ಎಂಟನೇ ಮನೆಯಲ್ಲಿ ಸ್ಥಿತರಿದ್ದಾರೆ. ಈಗ ಈ ಸಮಯದಲ್ಲಿ ಕುಜ ರಾಹು ಯುತಿಯೂ ಇಲ್ಲೇ ನಡೆಯುತ್ತಿರುವುದರಿಂದ ಯಾವುದೂ ನಿಮ್ಮ ಕಂಟ್ರೋಲ್ನಲ್ಲಿ ಇಲ್ಲ ಅನಿಸಬಹುದು. ನಿಮ್ಮಲ್ಲಿ ಏನೋ ಒಂದು ರೀತಿಯ ಹತಾಶೆ, ಅಸಹಾಯಕ ಮನೋಭಾವ ಬರಬಹುದು. ಹೊಸ ಕೆಲಸ ಯಾವುದನ್ನು ಪ್ರಾರಂಭಿಸೋದಾಗಲಿ ಮತ್ತೆ ಮುಖ್ಯವಾದ ಹಣಕಾಸಿನ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಾಗಲಿ ಬೇಡ. ಈ ಸಮಯದಲ್ಲಿ ನಿಮ್ಮ ಮಾತಿನಲ್ಲಿ ಕಠಿಣತೆ ಬರಬಹುದು. ಇದರಿಂದಾಗಿ ಸಂಬಂಧಗಳು ಕೆಡುವುದು. ಆರೋಗ್ಯದಲ್ಲಿ ಕೂಡ ಏರುಪೇರು ಆಗುವ ಸಂಭವ ಇದೆ. ನಿಮ್ಮ ಈಟಿಂಗ್ ಹ್ಯಾಬಿಟ್ಸ್ ಮೇಲೆ ಸ್ವಲ್ಪ ಗಮನವಿರಲಿ. ನಿಮಗೀಗ ಅವಮಾನಗಳಾಗುವ ಚಾನ್ಸಸ್ ಇರುತ್ತೆ. ನಿಮ್ಮ ಅಕ್ಕಪಕ್ಕ ನೆರೆಹೊರೆಯವರ ಜೊತೆ ಸಂಬಂಧ ಸರಿಯಾಗಿಟ್ಕೊಳ್ಳಿ. ವಾಹನ ಚಾಲನೆ ಸಾವಧಾನವಾಗಿ ಮಾಡಿ. ಕುಟುಂಬದವರೊಡನೆ ಮನಸ್ತಾಪಗಳಾಗಬಹುದು. ಬಾಳ ಸಂಗಾತಿ ಜೊತೆ ಅಥವಾ ಬಿಸಿನೆಸ್ ಪಾರ್ಟ್ನರ್ ಜೊತೆ ಈಗಾಗಲೇ ಭಿನ್ನಾಭಿಪ್ರಾಯವಿದ್ದರೆ ಅತಿ ಹೆಚ್ಚಾಗದಂತೆ ನೋಡಿಕೊಳ್ಳಿ. ಇಲ್ಲದಿದ್ದಲ್ಲಿ ಸಂಬಂಧಗಳು ಬಿಗಡಾಯಿಸಬಹುದು. ಕೆಲವೊಂದು ವೈವಾಹಿಕ ಸಂಬಂಧಗಳು ಡೈವೋರ್ಸ್ವರೆಗೂ ಬಂದು ನಿಲ್ಲಬಹುದು. ಡಾಕ್ಟರ್ಸ್, ಲಾಯರ್ಸ್, ಆರ್ಮಿಯವರಿಗೆ ಈ ಯುತಿ ಹೆಚ್ಚು ಲಾಭದಾಯಕವಾಗಬಹುದು. ಹೊಸ ಪಾರ್ಟ್ನರ್ಶಿಪ್ ಬಿಸಿನೆಸ್, ಹೊಸ ಇನ್ವೆಸ್ಟ್ಮೆಂಟ್ಗಳನ್ನು ಈಗ ಮಾಡಬೇಡಿ. ಮುಂದಿನ ದಿನಗಳಲ್ಲಿ ಕಾಂಪ್ಲಿಕೇಶನ್ಸ್ ಬರಬಹುದು. ಒಡ ಹುಟ್ಟಿದವರೊಡನೆ ವಾಗ್ವಿವಾದಗಳಾಗಬಹುದು. ಆರೋಗ್ಯದ ವಿಷಯದಲ್ಲಿ B P, sugar, urinary tract infection, ಹೊಟ್ಟೆ ಸಂಬಂಧಿ ಪ್ರಾಬ್ಲಮ್ ಆಗಬಹುದು. ಹೆಚ್ಚ ನಿಮ್ಮ ಮನೆಯ ಹಿರಿಯರ ಆರೋಗ್ಯ ವಿಷಯದಲ್ಲೂ ಸಮಸ್ಯೆಗಳಾಗಬಹುದು, ಗಮನಿಸಿಕೊಳ್ಳಿ. ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಕುಜರಾಹು ಯುತಿ ಏಳನೇ ಮನೆಯಲ್ಲಿ ನಡೆಯುತ್ತಿದ್ದು, ಇದು ಸಂಬಂಧಗಳ ಒಡಕನ್ನು ಸೂಚಿಸುತ್ತಿದೆ. ಬಾಳ ಸಂಗಾತಿಯೊಡನೆ ಮತ್ತು ಬಿಸಿನೆಸ್ ಪಾರ್ಟ್ನರ್ಗಳ ನಡುವೆ ಸಂಬಂಧಗಳು ಸಮಸ್ಯೆಯಾಗುವುದು. ಹಾಗಾಗಿ ನೀವು ಎಲ್ಲವನ್ನೂ ಸರಿಯಾಗಿ ಮ್ಯಾನೇಜ್ ಮಾಡಬೇಕಾದ ಸಮಯ. ಮಾತಿನಲ್ಲಿ ಕಟುತನ ನಿಮ್ಮ ಸಂಬಂಧ ಕೆಡಲು ಕಾರಣವಾಗಬಹುದು. ಲೈಂಗಿಕ ಆಸಕ್ತಿ ಹೆಚ್ಚಾಗಿ ನಿಮ್ಮಿಂದ ತಪ್ಪಾಗಿ ಅದು ನಿಮ್ಮ ವೈವಾಹಿಕ ಜೀವನದಲ್ಲಿ ತೊಡಕಾಗಬಹುದು. ನಿಮ್ಮ ಸಂಬಂಧಗಳಲ್ಲಿ ಈಗಾಗಲೇ ಸಮಸ್ಯೆಗಳು ಹೆಚ್ಚಿದ್ದರೆ ಸದ್ಯಕ್ಕೆ ಯಾವುದೇ ನಿರ್ಣಯಗಳನ್ನು ತೆಗೆದುಕೊಳ್ಳದೆ ಸುಮ್ಮನಿದ್ದು ಬಿಡಿ. ಅದನ್ನು ಪರಿಷ್ಕರಿಸಲು ಹೋದರೆ ಪರಿಸ್ಥಿತಿ ಹದಗೆಡಬಹುದು. ಯಾವುದೇ ಮುಖ್ಯ ನಿರ್ಧಾರಗಳನ್ನು ಈ ಸಮಯದಲ್ಲಿ ತೆಗೆದುಕೊಳ್ಳುವುದು ಬೇಡ.
ನಿಮ್ಮ ದಶ ಅಂತರ್ದಶ ಸರಿ ಇಲ್ಲದಿದ್ದಲ್ಲಿ ಹೆಚ್ಚಿನ ಆರೋಗ್ಯ ಸಮಸ್ಯೆಗಳನ್ನು ನೀವು ನಿಮ್ಮ ಬಾಳ ಸಂಗಾತಿ ಎದುರಿಸಬೇಕಾಗಬಹುದು ಮತ್ತು ಬಾಳ ಸಂಗಾತಿಯೊಡಗಿನ ಜಗಳ ಗಲಾಟೆಗಳು ನಿಮ್ಮ ಮಾನಸಿಕ ಒತ್ತಡವನ್ನು ಮತ್ತು ಮನೆಯ ವಾತಾವರಣವನ್ನು ಕೆಡಿಸಬಹುದು. ಜೊತೆಗೆ ಅವರ ಆರೋಗ್ಯದಲ್ಲಿ ಕೂಡ ವ್ಯತ್ಯಾಸವಾಗಬಹುದು ಅಥವಾ ಅವರು ನಿಮ್ಮ ಮೇಲೆ ದರ್ಪ ತೋರಬಹುದು. ಬಿಸಿನೆಸ್ ಪಾರ್ಟ್ನರ್ ಜೊತೆ ವಾದಗಳಾಗಬಹುದು. ಈ ಸಮಯದಲ್ಲಿ ಹೆಚ್ಚಿನ ಪರಿಶ್ರಮವಿರುತ್ತದೆ. ವೃತ್ತಿ ಜೀವನದಲ್ಲಿ ಸಮಸ್ಯೆಗಳು ನಿಮ್ಮನ್ನು ಕೋಪಕ್ಕೆ ಮತ್ತು ಚಿಂತೆಗೀಡು ಮಾಡುವುದು. ಹೊಸ ಹೂಡಿಕೆ, ಹೊಸ ಮನೆ, ಕಾರು ಖರೀದಿ ಮಾಡದಿರುವುದು ಉತ್ತಮ. ತುಲಾ ರಾಶಿ ತುಲಾ ಲಗ್ನಕ್ಕೆ ಈ ಕುಜರಾಹು ಯುತಿಯು ಆರನೇ ಮನೆಯಲ್ಲಿ ನಡೆಯುತ್ತಿದ್ದು, ಆರನೇ ಭಾವ ಇಬ್ಬರಿಗೂ ಒಳ್ಳೆಯ ಭಾವವೇ ಆದರೂ ಇಬ್ಬರೂ ಒಟ್ಟಿಗೆ ಬಂದಾಗ ಅಷ್ಟು ಒಳ್ಳೆಯದಲ್ಲ. ನೀವು ಅಗ್ರೆಸಿವ್ ಆಗಿ ವ್ಯವಹರಿಸಬಹುದು. ಹಾಗಾಗಿ ಕೋರ್ಟ್ ಕೇಸ್, ಪೊಲೀಸ್ ಕೇಸ್ಗಳಾಗುವ ಸಾಧ್ಯತೆ ಇದೆ. ಕೆಲಸದಲ್ಲಿ ಸಮಸ್ಯೆ ಮತ್ತು ತೊಡಕುಗಳು ಉಂಟಾಗುವುದು. ಸಣ್ಣ ಪುಟ್ಟ ಕೆಲಸಗಳಿಗೂ ಹೆಚ್ಚಿನ ಪರಿಶ್ರಮ ಪಡಬೇಕಾಗುತ್ತದೆ. ನಿಮ್ಮ ಬಾಳ ಸಂಗಾತಿಯ ಸಮಯ ಅಂತಹ ಲಾಭದಾಯಕವಾಗಿಲ್ಲ. ಅವರ ಆರೋಗ್ಯ ಮತ್ತು ನಿಮ್ಮ ಸಂಬಂಧಗಳ ಮೇಲೆ ಗಮನವಿಡಿ. ಹದಿನೆಂಟರ ಆಸುಪಾಸಿನಲ್ಲಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಯಾತ್ರೆ ಯೋಗವಿದೆ, ಅದು ಸಮಸ್ಯೆಗಳನ್ನು ತರಬಹುದು. ಸರಿಯಾಗಿ ಪ್ಲಾನ್ ಮಾಡಿ ನಂತರ ಪ್ರಯಾಣಿಸಿ. ಈ ಯುತಿ ನಿಮಗೆ ಸ್ವಲ್ಪ ಸಹಾಯಕಾರಿಯಾಗಿದೆ ಮತ್ತು ಒಳಿತು ಕೂಡ ಇದೆ. ಇದು ನಿಮಗೆ ಏನನ್ನಾದರೂ ಸಾಧಿಸುವ ಮನಸ್ಥಿತಿ ನೀಡುವುದು. ಔಷಧಿ ಸಣ್ಣ ಮತ್ತು ಮಧ್ಯಮ ಉತ್ಪಾದಕರಿಗೆ ಲಾಭದಾಯಕವಾಗಿದೆ. ವೈದ್ಯರು, ಸರ್ಜನ್, ವಕೀಲ ಉದ್ಯಮಕ್ಕೆ ಒಳ್ಳೆಯದು. ನಿಮ್ಮ ಸಾಲ ತೀರುವುದು ಮತ್ತು ಸಂಪನ್ಮೂಲಗಳು ಹೆಚ್ಚಾಗುವುದು. ಈ ಸಮಯದಲ್ಲಿ ನಿಮಗೆ ಅಹಂಕಾರ ಹೆಚ್ಚಾಗಬಹುದು. ಆರೋಗ್ಯದ ಬಗ್ಗೆ ಎಚ್ಚರವಿರಲಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.